ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಪ್ರತಿಯೊಬ್ಬರೂ ತಮ್ಮ ಕರ್ಮಕ್ಕನುಗುಣವಾಗಿ ಹುಡ್ತೀವಿ, ಹಾಗೆ ಸಾಯ್ತೀವಿ ಸ್ನೇಹಿತರೆ. ಆದರೆ ಅಪಮೃತ್ಯುಗಳು ಬಂದಾಗ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಆದರೆ ಪರಿಪೂರ್ಣವಾಗಿ ನಮಗೆ ಸಾವೇ ನಿಶ್ಚಿತವಾಗಿ ಬಂದಾಗ ನಮ್ಮ ಪಯಣವನ್ನು ಮುಂದುವರಿಸಲೇಬೇಕಾಗತ್ತೆ ಸ್ನೇಹಿತರೆ. ಈ ದೇಹವನ್ನು ಇಲ್ಲೇ ಬಿಟ್ಟು ಆತ್ಮದ ರೂಪವನ್ನು ಆತ್ಮದ ರೂಪದಲ್ಲಿ ನಾವು ನಮ್ಮ ಪಯಣವನ್ನು ಮುಂದುವರಿಸಿ ಬೇರೊಂದು ದೇಹವನ್ನು ಸೇರಲೇಬೇಕಾಗುತ್ತೆ. ಇದೇ ವಾಸ್ತವ ಸತ್ಯ, ವಿಧಿ ನಿಯಮ ಕೂಡ ಹೌದು. ನಾವು ಕೆಲವೊಮ್ಮೆ ಭಗವಂತನಲ್ಲಿಟ್ಟಿರುವ ಶ್ರದ್ಧೆ, ಅವನು ಕೊಡುವ ಸೂಚನೆಗಳ ಅನುಸಾರವಾಗಿ ನಮ್ಮ ಜೀವನದಲ್ಲಿ ಕೆಲವು ತಪ್ಪುಗಳನ್ನು ತಿದ್ಕೊಂಡಾಗಲೂ ಕೂಡ, ಹಾಗೆ ಅರಿವು ಮೂಡಿಸ್ಕೊಂಡಾಗ ಕೂಡ ನಾವು ಜೀವನದಲ್ಲಿ ಹಣೆಬರವನ್ನು ಬದಲಾಯಿಸಿ ಕೂಡ ಬದುಕಬಹುದು ಸ್ನೇಹಿತರೆ. ಆ ರೀತಿ ಸಾಧ್ಯತೆಗಳು ಸಹ ಇದ್ದಾವೆ. ಅಂದರೆ ಭಗವಂತನೇ ಬಂದು ನಿನ್ನ ಮುಂದೆ ನಿಂತು ನಿನಗೆ ಸಾವು ಬರುತ್ತೆ ಅಂತ ಹೇಳಿ ವಿಧಿಯನ್ನು ವಿರೋಧಿಸಿ ಹೇಳಲಿಕ್ಕೆ ಆಗಲ್ಲ. ಹಾಗೆ ಕೆಲವು ಸೂಚನೆಗಳನ್ನು ಸಹ ಕೊಡ್ತಾ ಇರ್ತಾರೆ ಅವರು. ನಾವು ಎಲ್ಲಿಗಾದರೂ ಹೋದಾಗ ಎಡುವುದು ಇಲ್ಲ ಏನೋ ಒಂದು ರೀತಿಯಲ್ಲಿ ಅನಾಹುತಗಳಾಗತ್ತೆ ಅಂತ ಒಂದು ನಮಗೆ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಈ ನಮ್ಮ ಮನೆಯ ಸಾಕಿದ ನಾಯಿ ನಮ್ಮನ್ನು ತಡೀತಾ ಇರುತ್ತೆ. ಹಾಗೆ ಪ್ರಾಣಿಗಳ ಮೂಲಕ, ಹಾಗೆ ಯಾವುದೆಲ್ಲ ರೀತಿಯಲ್ಲಿ ಭಗವಂತ ಎಷ್ಟು ಸಾಧ್ಯನೋ ಅಷ್ಟು ತನ್ನನ್ನು ನಂಬಿದ ತನ್ನ ಭಕ್ತನನ್ನು ಕಾಪಾಡಲಿಕ್ಕೆ ನೋಡ್ತಿರ್ತಾರೆ. ಅಂಥದ್ದನ್ನೆಲ್ಲ ಮೀರಿ ನಿಂತು ನಾವು ಅಂಥದ್ದನ್ನೆಲ್ಲ ಮೀರಿ ಅರ್ಥಕೊಳ್ಳದೆ ನಾವು ನಿಂತಾಗ ಆ ವಿಧಿಗೆ, ಆ ವಿಧಿ ಆಟಕ್ಕೆ ನಾವು ಬಲಿಯಾಗ್ಬಿಡ್ತೀವಿ ಸ್ನೇಹಿತರೆ. ಅಂದರೆ ನಮ್ಮ ಅಂತ್ಯ ಅಷ್ಟೇ ಆಗಿರುತ್ತೆ, ಅದನ್ನು ನಾವು ಸ್ವೀಕರಿಸಲೇಬೇಕಾಗಿರುತ್ತೆ. ಗುರು ಅನ್ನುವನು ತುಂಬ ಕರುಣಾಮಯ ಸ್ನೇಹಿತರೆ. ಸಾವು ಅನ್ನೋದು ನಮಗೆ ಬಂದರೂ ಕೂಡ ನಮ್ಮ ನಿಶ್ಚಲವಾದ ಭಕ್ತಿ, ದೃಢತೆ, ವಿಶ್ವಾಸ, ಒಳ್ಳೆಯ ನಡೆ ನುಡಿ ನಮ್ಮನ್ನು ಬದುಕಿಸ್ಬೇಕು ಅಂತ ಹೇಳಿ ಅವರೂ ಕೂಡ ಹಾಣಿಸ್ಲಿಕ್ಕೆ ಶುರು ಮಾಡ್ತಾರೆ. ಅನೇಕ ರೀತಿಯ ಸಂಜ್ಞೆಗಳನ್ನು ಅವ್ರು ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಆದರೆ ನಾವೇ ಕೆಲವೊಮ್ಮೆ ಅರ್ಥ ಮಾಡ್ಕೊಳ್ಳೋದಿಲ್ಲ. ಆಗ ನಾವು ನಮ್ಮ ಪಯಣವನ್ನು ಮುಂದುವರಿಸಲೇಬೇಕಾಗತ್ತೆ ಸ್ನೇಹಿತರೆ. ಅಂಥದ್ದೇ ಒಂದು ಸತ್ಯ ಘಟನೆಯನ್ನು ನಾನು ವಿವರಿಸ್ತಾ ಇದ್ದೀನಿ. ರೇಣುಕಾ ಅವರ ತಂದೆಗೆ ತುಂಬ ಹುಷಾರಿರಲ್ಲ ಸ್ನೇಹಿತರೆ. ಆದರೂ ಕೂಡ ತಂದೆಯವರನ್ನು ಹೋಗಿ ನೋಡಿಕೊಂಡು ತಮ್ಮ ಗಂಡನ ಮನೆಗೆ ಬಂದು ಹಿಂತಿರುಗ್ತಾರೆ ಸ್ನೇಹಿತರೆ. ಮೊದಲಿನಿಂದಲೂ ಬಾಬಾರವರ ಮೇಲೆ ಸಂಪೂರ್ಣ ನಂಬಿಕೆ ಇದ್ದೇ ಇರುತ್ತೆ. ಅಲ್ಲೂ ಇಲ್ಲೂ ಮನಸ್ಸಲ್ಲಿ ಒಂದು ಸ್ವಲ್ಪ ಅಳುಕು ಅನ್ನೋದು ಸಹ ಇದ್ದೇ ಇರುತ್ತೆ ಸ್ನೇಹಿತರೆ. ಹೀಗೆ ಅವರು ತಂದೆಯವರು ಗಂಟಲಿನ ಕ್ಯಾನ್ಸರ್ನಿಂದ ಬಳಲ್ತಾ ಇರ್ತಾರಲ್ಲ, ಅವರಿಗೆ ಆ ಕಾಯಿಲೆಯ ತೀವ್ರತೆ ಇರುತ್ತಲ್ಲ, ಅದು ತುಂಬ ಹೆಚ್ಚಾಗ್ಬಿಡುತ್ತೆ. ಹಾಗೆ ಇದ್ದಕ್ಕಿದ್ದ ಹಾಗೆ ಅವರ ಅಣ್ಣ ರೇಣುಕಾರವರಿಗೆ ಫೋನ್ ಮಾಡಿ ಉಳಿಯೋ ಅವಕಾಶವೇ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ರೇಣುಕಾ ಅವರ ಗಂಡ ಪಂತ್ರವರು ಅವರು ಆಕೆಯ ಪತಿ ಕೂಡಲೇ ಲಕ್ನೋಗೆ ತೆರಳಲು ಟಿಕೆಟನ್ನು ಕಾದಿರಿಸ್ತಾರೆ ಸ್ನೇಹಿತರೆ. ಅವರು ಮುಂದಿನ ಹತ್ತು ದಿನಗಳ ನಂತರ ಪುಣೆಯಿಂದ ಹೊರಡುವಂತೆ ನಿಗದಿಯಾಗಿರುತ್ತೆ ಆ ಟಿಕೆಟ್. ಈ ಸಮಯದಲ್ಲಿ ರೇಣುಕಾರವರು ತಮ್ಮ ತಂದೆಯ ಭಾವಚಿತ್ರವೊಂದನ್ನು ತೆಗೆದುಕೊಂಡು ಅದಕ್ಕೆ ಬಾಬಾರವರ ಪವಿತ್ರ ಉದಿಯನ್ನು ಹಚ್ಚುತ್ತಾರೆ. ಅಲ್ಲದೆ ಅವರ ದೀರ್ಘಾಯುಸ್ಸಿಗಾಗಿ ಬಾಬಾರವರನ್ನು ಅನನ್ಯವಾಗಿ ಪ್ರಾರ್ಥಿಸ್ತಾರೆ. ಆದರೆ ಐದನೇ ದಿನವೇ ಅವರ ತಂದೆ ತೀರಿಕೊಂಡರೆಂದು ಸುದ್ದಿ ಬಂದ್ಬಿಡುತ್ತೆ. ಈ ಆಘಾತಕಾರ ಸುದ್ದಿಯನ್ನು ಕೇಳಿ ರೇಣುಕಾರವರು ಕುಸಿದು ಹೋಗ್ತಾರೆ. ಕೋಪದಿಂದ ತಮ್ಮ ತಂದೆಯವರ ಭಾವಚಿತ್ರವನ್ನು ಕೈಗೆತ್ತಿಕೊಂಡು ಜೋರಾಗಿ ಅಲ್ಲಾಡಿಸಿ ಅದರ ಮೇಲೆ ಹಚ್ಚಿದ್ದ ಬಾಬಾರವರ ಪವಿತ್ರ ಉದಿಯನ್ನು ಊದಿ ಬಿಡ್ತಾರೆ. ಅದೆಲ್ಲವೂ ನೆಲದ ಮೇಲೆ ಬೀಳುತ್ತೆ ಸ್ನೇಹಿತರೆ. ನಂತರ ತಮ್ಮ ತಂದೆಯವರ ಭಾವಚಿತ್ರವನ್ನು ಚೆನ್ನಾಗಿ ಒರೆಸಿ ಮತ್ತೆ ಅಲ್ಲೇ ಇಡ್ತಾರೆ ಸ್ನೇಹಿತರೆ.
ರೇಣುಕಾ ಅವರ ಗಂಡ ಹೇಳ್ತಾರೆ,
ನಿಮ್ಮ ತಂದೆಯವರಿಗೆ ವಯಸ್ಸಾಗಿತ್ತು, ಒಂದಲ್ಲ ಒಂದು ದಿನ ಹುಟ್ಟಿದ ಮನುಷ್ಯ ಸಾಯಲೇಬೇಕು ಬಿಡು, ಅವರು ಒಳ್ಳೆಯ ರೀತಿಯಲ್ಲಿ ಅವರಿಗೆ ಸಾವು ಬಂದಿದೆ, ಯಾಕೆ ಚಿಂತೆ ಮಾಡ್ತೀಯಾ ಅಂತ ಹೇಳಿ ಎಷ್ಟು ಸಮಾಧಾನ ಮಾಡಿದರೂ ಕೂಡ ಅವರು ಸಮಾಧಾನ ಆಗೋದೇ ಇಲ್ಲ ಸ್ನೇಹಿತರೆ. ಬಾಬಾರವರೇ ಭಗವಂತನಾದರೂ ಕೂಡ ನಮ್ಮನ್ನೆಲ್ಲ ಬಿಟ್ಟು ಹೋಗುವ ಸಂದರ್ಭದಲ್ಲಿ ನಮ್ಮನ್ನು ದುಃಖಕ್ಕೆ ಈಡಾಗ್ಲಿಲ್ವಾ ನಾವು? ಈಗ ಅವರು ಸಚೇತರಾಗಿ ನಮ್ಮ ಜೊತೆಗಿಲ್ವಾ ನಮ್ಮ ನಂಬಿಕೆಯ ಆಧಾರದ ಮೇಲೆ ಅಂತ ಹೇಳಿ ಎಷ್ಟೇ ತಿಳಿ ಹೇಳಿದರೂ ಕೂಡ ಅವಳ ಸಿಟ್ಟು ಕಡಿಮೆ ಆಗೋದೇ ಇಲ್ಲ ಸ್ನೇಹಿತರೆ.
ಬಾಬಾರವರ ಮೇಲೆ ಅತ್ಯಂತವಾದ ಸಿಟ್ಟನ್ನು ಮಾಡಿಕೊಂಡು ರೇಣುಕಾರವರು ಲಖನೌಗೆ ಹೊರಡ್ತಾರೆ ಸ್ನೇಹಿತರೆ.
ಅಲ್ಲಿ ಆಕೆಯ ಸಹೋದರ ತಮ್ಮ ತಂದೆಯವರು ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ ಮಾಡ್ತಾನೆ, ನಿನ್ನ ಬಳಿ ಬರ್ತಾ ಇದ್ದೀನಿ ಬಾಬಾ, ಶಾಂತ ರೀತಿಯಲ್ಲಿ ನಾನು ಬರ್ತಾ ಇದ್ದೀನಿ, ನಾನು ಸಂಪೂರ್ಣ ಒಪ್ಪಿಗೆಯಿಂದಲೇ ನಿನ್ನ ಜೊತೆಗೆ ಬರ್ತಾ ಇದ್ದೀನಿ ಬಾಬಾ ಅಂತ ಹೇಳಿ ದೇಹ ತ್ಯಾಗ ಮಾಡಿದ್ರು ಅಂತ ಹೇಳಿ ತನ್ನ ಅಕ್ಕನಿಗೆ ತಿಳಿಸ್ತಾರೆ ತಮ್ಮ. ಹತ್ತೊಂಬತ್ತನೇ ಜುಲೈ ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಬಾಬಾರವರು ಪಂತ್ರವರ ಎದುರಿಗೆ ಕಾಣಿಸ್ಕೊಳ್ತಾರೆ. ಅಂದರೆ ರೇಣುಕಾರವರ ಗಂಡನ ಎದುರಿಗೆ ಕಾಣಿಸ್ಕೊಳ್ತಾರೆ. ಆಗ ಈ ಕೆಳಕಂಡ ಕುತೂಹಲಕಾರಿ ಸಂಭಾಷಣೆ ಇವರು ಇವರಿಬ್ಬರ ಮಧ್ಯೆ ನಡೆಯುತ್ತೆ ಸ್ನೇಹಿತರೆ. ಬಾಬಾರವರು, ರೇಣುಕಾ ತನ್ನನ್ನು ತಾನು ಏನೆಂದು ತಿಳಿದಿದ್ದಾಳೆ? ನಾನು ಅವಳ ತಂದೆಯನ್ನು ಕೊಂದೆನೆಂದು ನನ್ನ ಮೇಲೆ ಆರೋಪ ಹೊರಿಸಿದ್ದಾಳೆ. ಪ್ರತಿಯೊಬ್ಬರೂ ತಮ್ಮ ಕರ್ಮಗಳಿಗೆ ಅನುಗುಣವಾಗಿ ಹುಟ್ಟುತ್ತಾರೆ, ಹಾಗೆ ಸಾಯುತ್ತಾರೆ. ತಮ್ಮ ಕರ್ಮದ ಫಲವನ್ನು ಅನುಭವಿಸದೆ ಇರಲು ಯಾರಿಂದಲೂ ಸಾಧ್ಯವಿಲ್ಲ. ಕರ್ಮ ಮಾಡಬೇಕಾದ್ರೆ ಅವರಿಗೆ ಆ ಯೋಚನೆ ಇರಲ್ಲ. ಕರ್ಮ, ಆ ಪ್ರಾರಬ್ಧ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ಬೇಕಾದ್ರೆ ಎಲ್ಲವನ್ನ ಮೈಮರ್ತಿರ್ತೀರ. ಕರ್ಮವನ್ನು ಕರ್ಮಕ್ಕನುಸಾರವಾಗಿ ನಿಮಗೆ ಏನಾದರೂ ಸಮಸ್ಯೆಗಳು ಬಂದಾಗ ನನ್ನನ್ನು ನೇರವಾಗಿ ಹೊಣೆ ಮಾಡ್ತೀರಾ. ನಾನೂ ಕೂಡ ನೀವು ಭರವಸೆ ಇಟ್ಟು ನನ್ನ ಮೇಲೆ ಹೊರಿಸಿದಷ್ಟ ನೋವುಗಳನ್ನು, ಸಂಕಷ್ಟಗಳನ್ನು, ಸಮಸ್ಯೆಗಳನ್ನು ಹೊತ್ಕೊಳ್ತೀನಿ. ನಾನು ಆ ಭರವಸೆಯನ್ನೇ ಕೊಟ್ಟಿದ್ದೀನಿ, ಅದರ ಮೂಲಕ ನಾನು ಇಂದೂ ಸಚೇತವಾಗಿದ್ದೇನೆ. ನಾನು ಕೂಡ ನಿಮ್ಮ ವೇದನೆ, ನೋವು ಎಲ್ಲವನ್ನ, ವೇದನೆ ನೋವಿನ ತೀವ್ರತೆಯನ್ನು ಕಡಿಮೆ ಮಾಡಿ ನನ್ನ ಮೇಲೆ ನಾನು ತೆಗೆದುಕೊಳ್ತೀನಿ. ನಾನೂ ಕೂಡ ನಿಮಗೆ ಸಹಾಯ ಮಾಡ್ತೀನಿ. ಆದರೆ ವಿಧಿಯ ನಿಯಮವನ್ನು ನಾನೂ ಕೂಡ ಪರಿಪಾಲನೆ ಮಾಡಲೇಬೇಕಾಗುತ್ತದೆ, ಯಾಕಂದರೆ ಅದು ನಾನೇ ವಿಧಿಸಿದ ನಿಯಮವಾಗಿದೆ ಅಂತ ಹೇಳಿ ಬಾಬಾರವರು ಹೇಳ್ತಾರೆ ಅವನೆದುರಿಗೆ. ಆಕೆಯ ತಂದೆಯ ನೋವಿನ ತೀವ್ರತೆಯನ್ನು ಕಡಿಮೆ ಮಾಡಲಿಲ್ವಾ ಹಾಗಾದರೆ ಎಂದು ಆಕೆಯನ್ನು ಕೇಳು. ತಮ್ಮ ಸಾವಿನ ಕೊನೆಯ ಕ್ಷಣಗಳಲ್ಲಿ ತಮ್ಮ ಎಲ್ಲ ನೋವಿನಿಂದ ಮುಕ್ತವಾಗಿದ್ದರು, ಸಂತೋಷದಿಂದ ಪ್ರಾಣವನ್ನು ತ್ಯಜಿಸಿದ್ದಾರೆ. ಅದನ್ನು ಅವಳಿಗೆ ಹೋಗಿ ಹೇಳು. ಆಕೆ ನನ್ನ ಮೇಲೆ ಆರೋಪವನ್ನು ಹೊರಿಸಿದಷ್ಟೇ ಅಲ್ಲದೆ ನನ್ನ ಪವಿತ್ರ ಉದಿಯನ್ನು ಊದಿಬಿಟ್ಟಳು. ಅದು ನೆಲಸ್ಪರ್ಶವಾಯಿತು. ನಿನ್ನ ಹೆಂಡತಿಗೆ ನಂಬಿಕೆ ಇಲ್ಲ ಅಂದರೆ ಅದನ್ನು ಉಪಯೋಗಿಸಬಾರದಿತ್ತು, ಅದು ಬೇರೊಬ್ಬರಿಗಾದರೂ ಉಪಯೋಗಕ್ಕೆ ಬರುತ್ತಿತ್ತು.
ನನ್ನ ಸೃಷ್ಟಿಯಲ್ಲಿ ಯಾವುದೊಂದು ವಸ್ತುವು ವ್ಯರ್ಥವಲ್ಲ. ಅದರಲ್ಲೂ ನಾನೇ ನನ್ನ ಮಕ್ಕಳ ಒಳಿತಿಗಾಗಿ ಈ ಸಂಜೀವಿನಿ ಥರದ ಉದಿಯನ್ನು ತಯಾರಿಸಿದ್ದೇನೆ. ಅದರಲ್ಲಿ ಅವಳಿಗೆ ಅಪನಂಬಿಕೆ ಇದ್ದದ್ದಾದರೆ ಅದನ್ನು ಉಪಯೋಗಿಸಬಾರದಿತ್ತು. ಹೇಳು ಅವಳಿಗೆ ಹೋಗಿ.
ಇಲ್ಲಿ ನನ್ನ ಯಾವುದೇ ವಸ್ತುವಾಗಿರಲಿ ಅದು ಸಚೇತವಾಗಿದೆ, ಅದು ಎಂದೂ ನಿರ್ಜೀವವಲ್ಲ. ಈ ರೀತಿ ಮಾಡಿದ್ದು ತಪ್ಪು ಅಂತ ಹೇಳಿ ಬಾಬಾರವರು ಗರ್ಜಿಸ್ತಾರೆ. ರೀತಿಯ ತುಚ್ಛ ಆರೋಪವನ್ನು ನಾನು ಎಂದಿಗೂ ಸಹಿಸುವುದಿಲ್ಲ. ನಾನು ಅವಳ ತಂದೆಯ ಜೀವ ಮತ್ತೆ ವಾಪಸ್ ಬರುವಂತೆ ಮಾಡ್ತೀನಿ ಅಂತ ಹೇಳಿ ನುಡಿತಾರೆ ಪಂತ್ರವರು. ಆದರೆ ಬಾಬಾ, ಆಕೆಯ ತಂದೆಯ ದೇಹಕ್ಕೆ ಈಗಾಗಲೇ ಸಂಸ್ಕಾರ ಮಾಡಲಾಗಿದೆ. ಹಾಗಿರುವಾಗ ಅವರ ಜೀವವನ್ನು ಹಾಗೆ ಅವರ ಜೀವವನ್ನು ಹೇಗೆ ಮತ್ತೆ ವಾಪಸ್ ಬರುವಂತೆ ಮಾಡ್ತೀರಾ ಅಂತೇಳಿ ಆಶ್ಚರ್ಯವಾಗಿ ಕೇಳ್ತಾನೆ. ಬಾಬಾರವರು, ದೇಹವು ಸುಟ್ಟು ನಾಶವಾಗಿದ್ದರೆ ಏನಾಯಿತು? ನಾನು ಅವರನ್ನು ಮತ್ತೆ ಆಕೆಯ ಸಹೋದರನ ಮಗನಾಗಿಯೇ ವಾಪಸ್ ಹುಟ್ಟುವಂತೆ ಮಾಡುತ್ತೇನೆ.
ಈ ರೀತಿಯಲ್ಲಿ ಆಕೆಯ ತಂದೆಗೆ ಹೊಸ ಜೀವವನ್ನು ನೀಡುತ್ತೇನೆ. ಆಕೆಗೆ ಈ ವಿಷಯವನ್ನು ತಿಳಿಸಿ ಹೇಳು, ಮುಂದೆ ನನ್ನ ಮೇಲೆ ಎಂದೂ ಆರೋಪ ಹೊರಿಸಬೇಡವೆಂದು ತಿಳಿಸು, ಅವಳಿಗೆ ಮನವರಿಕೆ ಮಾಡಿಸು ಅಂತ ಹೇಳಿ ನುಡಿತಾರೆ ಸ್ನೇಹಿತರೆ. ಹೀಗೆ ನುಡಿದು ಅವರು ಅದೃಶ್ಯವಾಗಿಬಿಡ್ತಾರೆ. ಪಂತು ತಮ್ಮ ಹಾಗೂ ಬಾಬಾರವರ ನಡೆದ ಸಂಪೂರ್ಣ ಸಂಭಾಷಣೆಯನ್ನು ಒಂದು ಡೈರಿಯಲ್ಲಿ ಬರೆದಿಟ್ಕೊಳ್ತಾರೆ ಸ್ನೇಹಿತರೆ. ತಮ್ಮ ಮನೆಯ ಪೂಜಾ ಕೋಣೆಯಲ್ಲೇ ಇರಿಸ್ತಾರೆ. ಅದನ್ನು ದಿನನಿತ್ಯ ಪೂಜಿಸ್ತಾರೆ. ಆದರೆ ಹೆಂಡತಿ ಹತ್ರ ಮಾತ್ರ ಈ ವಿಚಾರವನ್ನು ಹೇಳೋದಿಲ್ಲ ಸ್ನೇಹಿತರೆ. ಬಾಬಾರವರು ಮೊದಲೇ ನುಡಿದಂತೆ ಕೆಲವು ತಿಂಗಳುಗಳ ನಂತರ ರೇಣುಕಾರವರ ಸಹೋದರನಿಗೆ ಒಬ್ಬ ಗಂಡು ಮಗ ಜನಿಸ್ತಾನೆ. ನಂತರ ಪಂತ್ರವರು ರೇಣುಕಾರವರನ್ನು ಕರೆದು ತಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಇರಿಸಿದ ಡೈರಿಯನ್ನು ತೆಗೆದುಕೊಂಡು ಓದುವಂತೆ ಅವಳಿಗೆ ತಿಳಿಸ್ತಾರೆ. ಅದನ್ನು ಓದಿದ ಮೇಲೆ ರೇಣುಕಾರವರು ಸಂಪೂರ್ಣವಾಗಿ ಬದಲಾಗ್ತಾರೆ. ಪಶ್ಚಾತ್ತಾಪದಿಂದ ಬಾಬಾನ ಫೋಟೋದ ಮುಂದೆ ಕುಳಿತು ಅಳ್ತಾರೆ. ನನ್ನಿಂದ ತಪ್ಪಾಯಿತು ಕ್ಷಮಿಸ್ಬಿಡ್ರಿ, ನನ್ನಿಂದ ತಪ್ಪಾಯಿತು ಕ್ಷಮಿಸ್ಬಿಡ್ರಿ ಅಂತ ಗೋಳಾಡಿ ಅಳ್ತಾರೆ. ಇನ್ಮೇಲೆ ನಿಮ್ಮ ಮೇಲೆ ಸಣ್ಣದಾಗಿಯೂ ಕೂಡ ಅನುಮಾನ ಪಡೋದಿಲ್ಲ. ನೀವು ಏನೇ ಕೊಟ್ಟಿದ್ದೀರೋ, ನೀವು ಏನೇ ಕೊಟ್ಟರು ಏನೇ ಕೊಡದಿದ್ರು, ಏನೆಲ್ಲ ಮುಂದೆ ಕೊಡಬೇಕು ಅಂತಿದ್ದೀರೋ ಅದೆಲ್ಲವೂ ನಿಮ್ಮ ಇಚ್ಛೆಯಂತೆಯೇ ನನ್ನ ಜೀವನದಲ್ಲಿ ನಡೀಲಿ. ಇನ್ನು ಮುಂದೆ ನಾನು ಪರಿಪೂರ್ಣಳಾಗಿ ನಿಮ್ಮ ಅನನ್ಯ ಭಕ್ತಳಾಗಿ ರೂಪುಗೊಳ್ತೀನಿ ಅಂತ ಹೇಳಿ ಅವಳು ಬಾಬಾರವರ ಪಾದಗಳಿಗೆ ಶರಣಾಗ್ತಾಳಂತೆ ಸ್ನೇಹಿತರೆ. ಸದ್ಗುರುವಾದ ಬಾಬಾರವರು ಕರ್ಮದ ಸಂಪೂರ್ಣ ಸಿದ್ಧಾಂತವನ್ನು ಬಹಳ ಸರಳ ರೀತಿಯಲ್ಲಿ ನಮಗೆ ಈ ರೀತಿಯಾಗಿ ಉಪದೇಶಗಳ ಮೂಲಕ ಬೋಧಿಸ್ತಾ ಇದ್ರು ಸ್ನೇಹಿತರೆ. ಯಾಕಂದರೆ ತುಂಬ ಕ್ಲಿಷ್ಟ ರೀತಿಯಲ್ಲಿ ಮಂತ್ರದ ರೂಪದಲ್ಲಿ, ಶ್ಲೋಕದ ರೂಪದಲ್ಲಿ, ಇಲ್ಲವೇ ಯಾವುದೋ ಒಂದು ಭಾಷೆಯಲ್ಲಿ ನಮಗೆ ಹೇಳಿದಾಗ ನಮಗೆ ಅರ್ಥ ಆಗಲ್ಲ. ಸಾಮಾನ್ಯ ಮನುಷ್ಯರು ನಾವಲ್ವಾ. ಹಾಗಾಗಿ ನಮಗೆ ಅತ್ಯಂತ ಸರಳ ರೀತಿಯಲ್ಲಿ ಉಪದೇಶಗಳನ್ನು ಉದಾಹರಣೆಯಾಗಿ ಕೊಡ್ತಿದ್ರು ಅಂದರೆ ಅದು ಬಾಬಾರವರು ಮಾತ್ರ ಸ್ನೇಹಿತರೆ. ಅತ್ಯಂತ ಸರಳವಾಗಿದ್ವು ಅವರ ಉಪದೇಶಗಳು. ಒಬ್ಬ ವ್ಯಕ್ತಿಯನ್ನು ನಿದರ್ಶನವಾಗಿಟ್ಕೊಂಡು, ಒಂದು ವಿಚಾರವನ್ನು ನಿದರ್ಶನವಾಗಿಟ್ಕೊಂಡು, ಒಂದು ವಸ್ತುವನ್ನು ನಿದರ್ಶನವಾಗಿ ಇಟ್ಕೊಂಡೇ ಅವರು ಉದಾಹರಣೆಯನ್ನು ಕೊಟ್ಟು ನಮಗೆ ಉಪದೇಶಗಳನ್ನು ಮನವರಿಕೆ ಆಗುವ ಹಾಗೆ ಮೂಡಿಸ್ತಿದ್ರು ಸ್ನೇಹಿತರೆ. ಅಚ್ಚಳಿಯದ ರೀತಿಯಲ್ಲಿ ನಮ್ಮ ಮನಸ್ಸಲ್ಲಿ ಅವು ಉಳಿಯುವಂತೆ ಅವರು ನೋಡ್ಕೊಳ್ತಿದ್ರು. ಯಾಕಂದರೆ ಅವು ಅಚ್ಚಳಿಯದಂತೆ ಉಳಿಯೋದ್ರಿಂದ ನಮ್ಮ ಮನಸ್ಸು ಖಿನ್ನತೆಗೆ ಜಾರೋದಿಲ್ಲ ಸ್ನೇಹಿತರೆ. ಬಾಬಾರವರು ಇದ್ದಾರೆ ಅಂತೇಳಿ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನಾವು ಜೀವನವನ್ನು ನಡೆಸ್ತೀವಿ. ನಾವು ಯಾವಾಗೆಲ್ಲ ನಕಾರಾತ್ಮಕತೆಗೆ ಜಾರ್ತೀವಲ್ಲ ಆಗೆಲ್ಲ ನಮಗೆ ಅವರ ಅವರ ಪವಾಡಗಳು, ಅವರ ಕತೆಗಳು ನೆನಪಾಗ್ತವೆ. ಆ ಸಮಯದಲ್ಲಿ ನಾವು ಮತ್ತೆ ಸಕಾರಾತ್ಮಕವಾಗಿ ಸಚೇತಗೊಳ್ತೀವಿ. ಅಪ್ಪ ಬಾಬಾ ಇದ್ದಾರೆ, ಈಗ ನನ್ನಲ್ಲಿ ಯಾವುದೇ ರೀತಿ ನಕಾರಾತ್ಮಕತೆ ಇಲ್ಲ, ನಾನು ಈ ರೀತಿ ಸೋಲು ಒಪ್ಕೊಳ್ಬಾರ್ದು, ಈ ರೀತಿ ಅಪನಂಬಿಕೆ ಪಡಬಾರ್ದು ಅಂತೇಳಿ ನಾವು ನಮ್ಮ ತಪ್ಪನ್ನು ತಿದ್ಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಸರಳವಾದ ಉಪದೇಶಗಳನ್ನು ಅವರು ಕೊಡ್ತಾ ಇದ್ರು ಸ್ನೇಹಿತರೆ. ಒಬ್ಬರು ತಮ್ಮ ಕರ್ಮಕ್ಕೆ ಅನುಗುಣವಾಗಿ ಹುಟ್ಟಬೇಕು, ಹಾಗೆ ಸಾಯಬೇಕು ಸ್ನೇಹಿತರೆ. ಅದರಲ್ಲೂ ನಾವು ಏನಾದರೂ ಮಧ್ಯ ಆಯಸ್ಸಿಗೆ ಹೋಗುವಂಥ ಸಂದರ್ಭ ಬಂದಾಗ ಆಕಸ್ಮಿಕವಾಗಿ ಉಳಿಯುವಂಥ ಸಂದರ್ಭವೂ ಬಂದಿದೆ. ಅದು ನಮ್ಮ ಗಮನಕ್ಕೆ ಬಂದಿರುತ್ತೆ. ಯಾವ ರೀತಿ ಅಂದರೆ, ಈಗ ಕಾಯಿಲೆ ಕಾಯಿಲೆಯ ಹಂತ ಪೂರ್ಣವಾಗಿ ಮೀರಿ ಹೋಗಿದ್ದು, ಕ್ಯಾನ್ಸರ್ನ ಕೊನೆಯ ಹಂತದಲ್ಲಿ ನಾವು ಕ್ಯಾನ್ಸರ್ ಕಾಯಿಲೆಗೆ ಒಳಗಾಗಿ ಅದರ ಕೊನೆಯ ಹಂತದಲ್ಲಿದ್ವಿ, ಇನ್ನೇನು ಮಾರನೇ ದಿವಸ ನಮ್ಮದು ಸಾವಾಗುತ್ತೆ ಅನ್ನೋ ಸಂದರ್ಭ, ನಮ್ಮ ಸಾವಾಗುತ್ತೆ ಅಂತ ಹೇಳಿ ವೈದ್ಯರುಗಳು ಹೇಳಿದಾಗ ಕೂಡ ನಾವು ಆಕಸ್ಮಿಕವಾಗಿ ಭಗವಂತನ ಅನುಗ್ರಹ ಆಶೀರ್ವಾದದಿಂದ, ನಮ್ಮ ದೃಢವಾದ ನಂಬಿಕೆಯಿಂದ ಬಾಬಾನ ಒಂದು ಸೇವೆಯನ್ನು ಮಾಡಿರ್ತೀವಿ, ಅವರಲ್ಲಿ ಅಷ್ಟು ಪ್ರಾರ್ಥನೆಯನ್ನು ಮಾಡಿರ್ತೀವಿ, ಪಶ್ಚಾತ್ತಾಪದ ಕಣ್ಣೀರನ್ನು ಇಟ್ಟಿರ್ತೀವಿ, ಒಮ್ಮೆ ಬದುಕಲು ಅವಕಾಶ ಕೊಡು ಅಂತೇಳಿ ಕೋರಿಕೆಯನ್ನು ಇಟ್ಟಿರ್ತೀವಲ್ಲ, ಅಂತಹ ಸಂದರ್ಭದಲ್ಲಿ
ನಮ್ಮ ಎಲ್ಲ ಪ್ರಾರಬ್ಧ ದೋಷಗಳನ್ನು ಅವ್ರ ಮೇಲೆ ತಗೊಂಡು ನಮ್ಮನ್ನು ಉಳಿಸಿದಂತಹ ದಾಖಲೆಗಳು ಕೂಡ ಇದ್ದಾವೆ ಸ್ನೇಹಿತರೆ.
ಅಂತಹ ಎಷ್ಟೋ ಸತ್ಯ ಘಟನೆಗಳು ಇಂದಿಗೂ ಇವೆ ಸ್ನೇಹಿತರೆ. ಹಾಗೆ ವಾಸಿ ಆಗದೇ ಇರುವಂಥ ಕಾಯಿಲೆಯನ್ನು ಸಹ ವಾಸಿ ಮಾಡ್ಕೊಂಡು ಇಂದಿಗೂ ಜೀವನ ನಡೆಸೋರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಸಣ್ಣದಾಗಿ ಒಂದು ವಿಚಾರ ಹೇಳ್ತೀನಿ ಇಲ್ಲಿ. ಏನಪ್ಪ ಅಂದರೆ, ಒಬ್ಬಳು ಮಹಿಳೆ ಫೋನ್ ಮಾಡಿದಾಗ ಆಂಧ್ರದಲ್ಲಿ ಒಬ್ರು ಇದ್ದಾರಂತೆ ಸ್ನೇಹಿತರೆ. ಅವರು ಬಾಬಾ ಅವರಿಗೆ ಕ್ಯಾನ್ಸರ್ ಇತ್ತಂತೆ ಬಹಳ ವರ್ಷಗಳ ಹಿಂದೆನೆ, ಅವರು ಸಣ್ಣ ಹುಡುಗಿ ಆಗಿದ್ದಾಗೆ ಕ್ಯಾನ್ಸರ್ ಇತ್ತಂತೆ ಅವರಿಗೆ. ಆದರೆ ಅವರು ಬಾಬಾರವ್ರನ್ನ ಅಷ್ಟರ ಮೇಲೆ ತುಂಬ ದೃಢವಾಗಿ ನಂಬಿ ನಡಿಲಿಕ್ಕೆ ಶುರು ಮಾಡಿದ್ರಂತೆ. ಖಂಡಿತವಾಗಿ ಅವರು ಇಂದಿಗೂ ಕೂಡ ಬದುಕಿದಾರಂತೆ ಸ್ನೇಹಿತರೆ. ಅಂದರೆ ಆ ಕಾಯಿಲೆ ಯಾವ ರೀತಿ ತಡೆದಿರ್ಬೋದು ಬಾಬಾ ಅಲ್ವಾ? ಕ್ಯಾನ್ಸರ್ ಇದೆ, ಅವರು ಯೌವನದ ವಯಸ್ಸಿನಲ್ಲೇ ಬ ಇದೆ ಅವರಿಗೆ ಕಾಯಿಲೆ. ಈಗ ಅವರಿಗೆ ಒಂದು ಐವತ್ತು ವರ್ಷ ಆಗಿದೆ, ಆದರೂ ಸಹ ಬದುಕಿದಾರಲ್ವ. ಈಗ ಆರೋಗ್ಯವಾಗಿರೋ ಮನುಷ್ಯನು ಸಹ ಐದು ಐವತ್ತು ವರ್ಷ ಬದುಕ್ತಾನೆ ಅನ್ನೋ ಗ್ಯಾರಂಟಿ ಯಾವುದೂ ಇಲ್ವಲ್ಲ. ಆದರೆ ಅವರು ದೃಢವಾದ ನಂಬಿಕೆ ವಿಶ್ವಾಸದ ಮೇಲೆ ಇಂದಿಗೂ ಕೂಡ ಬದುಕಿದಾರಂತೆ ಸ್ನೇಹಿತರೆ. ಅವರು ಈ ವಿಚಾರ ಹೇಳಿದಾಗ ನನಗೂ ಕೂಡ ಒಂಥರ ಸಂತೋಷ ಅಂತ ಅನ್ನಿಸ್ತು. ಅಂದರೆ ನಂಬಿಕೆ, ದೃಢವಾದ ನಂಬಿಕೆ, ವಿಶ್ವಾಸ ಯಾವೆಲ್ಲ ರೀತಿಯಲ್ಲಿ ನಮ್ಮನ್ನು ಸಚೇತವಾಗಿ ಇಟ್ಟ ಇಡುತ್ತೆ ಅಂತೇಳಿ ನನಗನ್ನಿಸ್ತು. ನಮ್ಮ ಭಯ ನಮ್ಮನ್ನು ಸಾಯಿಸೋದು, ನಮ್ಮ ಕಾಯಿಲೆ ಅಲ್ಲ. ನಾವು ದೃಢವಾದ ನಿರ್ಧಾರದೊಂದಿಗೆ ಇದೆಂಥ ಕಾಯಿಲೆ, ಇದೆಂಥ ವಿಚಾರ, ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನ ಗುರು ನನ್ನ ಜೊತೆಗಿದ್ದಾರೆ, ಎಲ್ಲವನ್ನ ನನಗೆ ಅರ್ಪಿಸು, ನೀ ಎದ್ದೇಳು ಅಂತ ಹೇಳಿದ್ದಾರೆ. ಖಂಡಿತವಾಗಿಯೂ ನನ್ನ ಎಲ್ಲ ಕಾಯಿಲೆಯನ್ನು, ತೀವ್ರತೆಯನ್ನು, ನನ್ನ ಎಲ್ಲ ಕಾಯಿಲೆಯನ್ನು, ದುಃಖವನ್ನು, ಸಮಸ್ಯೆಯನ್ನು ಬಾಬಾನ ಪಾದಗಳಿಗೆ ಅರ್ಪಿಸಿ ನಾನು ಈ ರೀತಿಯಾಗಿ ನಾವು ಯಾವುದೇ ರೀತಿ ಸಮಸ್ಯೆಗೆ ಒಳಪಟ್ಟಾಗಲೂ ಕೂಡ ನಾವು ದೃಢವಾಗಿ ಎದ್ದು ನಿಂತರೆ ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಸಂಪೂರ್ಣವಾದ ಭಾರವನ್ನು ಅವರ ಪಾದಗಳಿಗೆ ಹಾಕಿ, ಹಾಗೆ ನಾವು ಮುಂದೆಂದೂ ತಪ್ಪು ನಿರ್ಧಾರಗಳನ್ನು ತಗೊಳ್ಳಲ್ಲ ಅಂತೇಳಿ ಪಶ್ಚಾತ್ತಾಪ ಪಟ್ಟಿದ್ದೆ ಆದರೆ ಗುರುವು ನಮ್ಮ ಕೈಯನ್ನು ಹಿಡಿದು ಎತ್ತುತ್ತಾರೆ ಸ್ನೇಹಿತರೆ. ದೃಢವಾದ ನಂಬಿಕೆ ನಮಗಿರಬೇಕು, ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ಕಥೆಯ ಮೂಲವೂ ಕೂಡ ಅದೇ ಆಗಿದೆ ಸ್ನೇಹಿತರೆ. ಕತೆ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳೋಣ. ಹಾಗೆ ಎಲ್ಲರೂ ಸೇರಿ ಈಗ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.